ಬೇರೆ ಬೇರೆ ಅಸೋಸಿಯೇಷನ್ಗೆ ತೊಂದರೆ ಕೊಟ್ಟು ನಿನ್ನ ಹಿಂಬಾಲಕರನ್ನ, ನಿನ್ನ ಬಕೆಟ್ಗಳು, ಮಗ್ಗುಗಳನ್ನ ತಂದು ಅಲ್ಲಿ ಕೂಡ್ಸಿ ಗೇಮ್ಗಳನ್ನ ಸಾಯಿಸ್ಬೇಕು ಅಂತ ನೀನೇನಾದ್ರು ಅನ್ಕೊಂಡ್ರೆ, ಅದು ಒಲಿಂಪಿಕ್ ಅಸೋಸಿಯೇಷನ್ ನಲ್ಲಿ 7 ಗಂಟೆ ಮೇಲೆ ಆಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ.
ಏನ್ರಿ
ಸಾಯಂಕಾಲ ರಾತ್ರಿ 9-10 ಗಂಟೆವರೆಗೂ ಆಕ್ಟಿವಿಟೀಸ್ ಇರ್ತೈತೆ.
ಏನ್
ಮಾಡಿದ್ರು ಅಷ್ಟೇ ರೀ, ನಿಮ್ಮನ್ನ ಡಾಕ್ಯುಮೆಂಟ್ ವೈಸ್ ಲೀಗಲಿ ನಿಮ್ಮನ್ನ ಯಾವ ರೀತಿ ನಿಮ್ಮನ್ನ ಎಕ್ಸ್ಪೋಸ್ ಮಾಡ್ತೀನಿ ನಿಮ್ಮಿಬ್ಬರನ್ನ ಅನ್ನೋದು ನೀವು ಕಾದ್ ನೋಡಿ. ಕನ್ಫರ್ಮೇಶನ್ ಇಲ್ದಿರ, ಪರ್ಮನೆಂಟ್ ಆಗದಿರ ರಿಟೈರ್ ಆಗಿ ಮನೆಗೆ ಹೋಗ್ಬಿಟ್ರು. ಹೋಗೋವಾಗ ಇಡೀ ಶಾಪ ಹಾಕ್ಬಿಟ್ಟು ಹೋಗಿದ್ದಾರೆ ಅಂತ. ಆತ್ಮೀಯ ಸ್ನೇಹಿತರೆ, Karnataka Olympic Association ನ ಕರ್ಮ ಕಾಂಡನ ಇನ್ನೊಂದು ಭಾಗದಲ್ಲಿ ಬಹಿರಂಗ ಮಾಡ್ತಾ ಇದ್ದೀನಿ. ದಯಮಾಡಿ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ಟೇಟ್ ಒಲಿಂಪಿಕ್ ಅಸೋಸಿಯೇಷನ್ ಗೇಮ್ಸ್ ಮಾಡ್ತೀರಾ. ಈಗ ಇತ್ತೀಚೆಗೆ ನೀವು ಉಡುಪಿ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ಮಾಡಿದ್ರಿ ಅಂತ. ಪ್ರತಿ ಒಂದೂನು ಇಲ್ಲಿಂದಾನೇ ತಗೊಂಡೋಗಿ ಇಲ್ಲಿಂದ ಇರೋರೇ ಹೋಗಲ್ಲ ಆರ್ಗನೈಸ್ ಮಾಡೋದಾದ್ರೆ, ಉಡುಪಿ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ಸ್ಟೇಟ್ ಒಲಿಂಪಿಕ್ ಗೇಮ್ಸ್ ಮಾಡೋದ್ರಲ್ಲಿ ಅರ್ಥ ಏನಿದೆ? ಸ್ಥಳೀಕರಿಗೆ ಅಲ್ಲಿರೋ ಎಲ್ಲ ಆರ್ಗನೈಸ್ ಮಾಡ್ತಾರೋ ಅಲ್ಲಿರೋ ಅಂತ ಅವ್ರಿಗೆ ಎಲ್ಲ ಅರೇಂಜ್ಮೆಂಟ್ಸು ಆರ್ಗನೈಸ್ ಮಾಡೋದಕ್ಕೆ ಎಲ್ಲ ಮೆನ್ನು ಮೆಟೀರಿಯಲ್ ಮೆಷಿನರಿ ಎಲ್ಲ ಸ್ಥಳೀಕವಾಗಿ ಅದನ್ನ ತಗೊಂಡು ಅದನ್ನ ಮಾಡಬೇಕು. ಪ್ರತಿ ಒಂದು ಇಲ್ಲಿಂದ ಪರ್ಸೆಂಟೇಜ್ ಫಿಕ್ಸ್ ಆಗಿರುತ್ತೆ. ಇಲ್ಲಿಂದ ನೀವೆಲ್ಲ ತಗೊಂಡು ಹೋಗೋದು, ಅಲ್ಲಿ ಮಾಡೋದು, ಅಲ್ಲಿಂದ ತಗೊಂಡ್ಬಂದು ಈ ಕಡೆ ಮಾಡೋದು. ಏನಂದ್ರೆ ಸರ್ಕಾರದಿಂದ ಇಷ್ಟು ಕೋಟಿ ಅಂತ ಕೊಡ್ತಾರೆ, ಅಷ್ಟು ಕೋಟಿನ ಖರ್ಚು ಮಾಡ್ಬೇಕು. ಖರ್ಚು ಮಾಡೋದಕ್ಕೆ ಲೆಕ್ಕನೂ ಇಲ್ಲ, ಪಕ್ಕನೂ ಇಲ್ಲ, ಏನು ಇಲ್ಲ. ನಮ್ಮ ಇಲಾಖೆನೂ ಹಂಗೆ ಇದೆ ಬಿಡಿ ಅಂತ ಅದ್ರ ಬಗ್ಗೆ ಇಲಾಖೆ ಬಗ್ಗೆ ಏನು ಮಾತಾಡೋಂಗಿಲ್ಲ. ಅವರೆಲ್ಲ ನಿನ್ಗೆ ಪೇಡ್ ಸರ್ವೆಂಟ್ಗಳು ಇದ್ದಂಗೆ ಅವ್ರೆ. ಗತ್ತಾಗಿರುವಂತ ಕಮಿಷನರ್ ಇವಾಗೇ ಇರೋದು ಅಂತ. ಚೇತನ್ ಅವರು ಏನಿದ್ದಾರೆ ಈಗ commissioner, is capable of handling things and he can do anything ಅಂತ. ಬಟ್ ನಿನ್ನ ಇಂಟರ್ಫಿಯರೆನ್ಸ್ ಇಂದ ಅವ್ರಿಗೂ ಕೈ ಕಾಲು ಕಟ್ಟಾದಂಗೆ ಆಗೈತೆ. ಮತ್ತೆ ಗೋವಿಂದರಾಜ್ ಅವರೇ, ಇನ್ನೊಂದು ಮಾಹಿತಿ ನಾನು ಇವತ್ತು ನಿಮ್ಗೆ ಹೇಳ್ತೇನೆ. ಸುಮಾರು ಒಂದು 20-25 ವರ್ಷದಿಂದ ನಮ್ಮ ರಾಜ್ಯದಲ್ಲಿ ಕೋಚಸ್, ಎಲ್ಲ ಗೇಮ್ ಕೋಚಸ್ ಅವ್ರನ್ನೆಲ್ಲ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ 18,000 20,000 ಸಂಬಳ ಕೊಟ್ಟು ನೀವು ಇಟ್ಕೊಂಡಿದ್ದಾರೆ ಇಲಾಖೆಯಲ್ಲಿ. ಅವ್ರು ಇವತ್ತೆಲ್ಲ ಸುಮಾರು ಜನ ಅವ್ರಿಗೇನ್ ಕನ್ಫರ್ಮೇಶನ್ ಆಗಿಲ್ಲ, ಅವ್ರಿಗೆ ಸ್ಯಾಲ್ರಿ ಪೇ ಹೈಕ್ ಆಗ್ಲಿಲ್ಲ. ಆಮೇಲೆ ಏನೋ 30,000 40,000 ಮಾಡಿದ್ರಿ. ಅವ್ರಿಗೆಲ್ಲ ಕನ್ಫರ್ಮೇಶನ್ ಆಗೋದಕ್ಕೆ 5-6 ಸರ್ಕಾರಗಳು, 7-8 ಸರ್ಕಾರಗಳು ಬಂದು ಸರ್ಕಾರಗಳು ಮಾಡ್ತೀವಂದ್ರು ನೀವು ಮಾಡಕ್ ಬಿಡ್ತಾ ಇಲ್ಲ ಅಂತ. ಅದು ಏನ್ ನಿಮ್ ಪ್ರಾಬ್ಲಮ್ಮು ನಮ್ಗೆ ಗೊತ್ತಿಲ್ಲ. ಮತ್ತೆ ಆ ಕೋಚಸ್ಗೆ ನೀವು ಮಾಡಿರೋ ಅನ್ಯಾಯ, ಅವರ ಒಂದು ಶಾಪ, ಅವರೊಂದು ನೋವು, ಅವರೊಂದು ಕಣ್ಣೀರು. ಎಷ್ಟೋ ಜನ ಕೋಚಸ್ಸು 18,000 20,000 ಸಂಬಳ ತಗೊಂಡು ಕನ್ಫರ್ಮೇಶನ್ ಇಲ್ದಿರ, ಪರ್ಮನೆಂಟು ಆಗದಿರ ರಿಟೈರ್ ಆಗಿ ಮನೆಗೆ ಹೋಗ್ಬಿಟ್ರು. ಹೋಗೋವಾಗ ಇಡೀ ಶಾಪ ಹಾಕ್ಬಿಟ್ಟು ಹೋಗಿದ್ದಾರೆ ಅಂತ. ಸ್ವಲ್ಪ ಒಂದು ನಿಮ್ ಗಮನದಲ್ಲಿ ಇಟ್ಕೊಳ್ಳಿ ಗೋವಿಂದರಾಜು, ಅನಂತರಾಜ್ ಅವರೇ. ನೀವು ಏನ್ ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದೀರೋ ಗೊತ್ತಿಲ್ಲ, ನೀವೇನ್ ಆಡಿದಿರೋ ಗೊತ್ತಿಲ್ಲ. ನಾನಂತೂ ನೋಡ್ಲಿಲ್ಲ ನೀವು ಆಡಿರೋದು, ಬಾಸ್ಕೆಟ್ ಬಾಲ್ ಆಡಿರೋದು ನೋಡ್ಲಿಲ್ಲ. ಅನಂತರಾಜು ಅದ್ ಯಾವ ಗೇಮ್ ಆಡಿದಾರೋ ಭಗವಂತನ್ ಒಂದೇ ಗೊತ್ತು. ಅದೇನೋ ಆರ್ಚರಿ ಅಸೋಸಿಯೇಷನ್ ಅದು ಇದು ಅಂದ್ರು. ಒಂದಿನ ಅನಂತರಾಜ್ ಬಿಲ್ಲು ಹಿಡಿದಿದ್ದು ನೋಡ್ಲಿಲ್ಲ, ಬಾಣನು ಹಿಡಿದಿದ್ದು ನೋಡ್ಲಿಲ್ಲ ನಾನು. ಸೊ ಇವತ್ತು ನೀವು ರಾಜ್ಯದಲ್ಲಿ 56 58 ಅಸೋಸಿಯೇಷನ್ ಇದೆ. ಅದರಲ್ಲಿ ನೀವು ಒಂದು 17 18 ಅಸೋಸಿಯೇಷನ್ ಎಲ್ಲ ಕೈ ಬಾಯಿ ಮೂಗು ಇಲ್ಲದೆ ಇರೋರ್ನ, ಯಾರಿಗೂ ಬಾಯೇ ಇಲ್ಲ ಬಿಡಿ. ಅಸೋಸಿಯೇಷನ್ ಅವರು ಬರ್ತಾರೆ, ಒಂದ್ ಕಾಫಿ ಬಿಸ್ಕೆಟು ಒಂದ್ ಬೋಂಡ ಏನೋ ತಿನ್ಬಿಟ್ಟು ಹೋಗ್ತಾರೆ ನಿಮ್ ಮೀಟಿಂಗ್ ಅಲ್ಲಿ.
ಸೊ ನಾನು ಹೇಳೋದು, ಕೋಚಸ್ಗೆ ನೀವು ಮಾಡಿರೋ ಅನ್ಯಾಯ, ಆ ಒಂದು ಕರ್ಮ ಯಾವಾಗೂ ವಾಪಸ್ ಬಂದೇ ಬರುತ್ತೆ. ಅದು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಬಿಡಲ್ಲ. ಕರ್ಮ ಆಲ್ವೇಸ್ ರಿಟರ್ನ್ಸ್. ಗೋವಿಂದರಾಜ್ ಅವರೇ, ಅನಂತರಾಜ್ ಅವರೇ, whatever goes up it will have to come down one day. So ನಿಮ್ಗೆ ಹೇಳ್ತಾ ಇದ್ದೀನಿ ಗೋವಿಂದರಾಜ್ ಅವರೇ, ಸಾಕು. ಈಗ್ಲೂ ನೀವು ಈ ವಿಡಿಯೋ ನೋಡೋದಿದ್ದ ಅಂದ್ರೆ ನಿಮ್ಗೆ ಯಾರನ್ನ ಇದನ್ನ ಶೇರ್ ಮಾಡಿದ್ರು ದಯಮಾಡಿ ಇದನ್ನ ತಗೊಂಡು ನೈತಿಕ ಹೊಣೆ ಹೊತ್ತು ನೀವಿಬ್ರು ರಾಜೀನಾಮೆ ಕೊಟ್ಟು ಹೊಸ ಒಲಿಂಪಿಕ್ ಅಸೋಸಿಯೇಷನ್ಗೆ ಅವಕಾಶ ಮಾಡಿಕೊಟ್ಟು ಹೊಸಬರು ಬಂದು ಒಂದು ಬದಲಾವಣೆ ಆಗ್ಲಿ ಕೊಡಿ. ಯಾಕಂದ್ರೆ ನಿಮ್ಮ ಸಾಧನೆ ಏನಂದ್ರೆ ಬರೀ ಒಡೆದಾಳಿರೋದೆ. ಯಾರ್ಯಾರು ಅಸೋಸಿಯೇಷನ್ಗಳು ಪವರ್ಫುಲ್ ಆಗಿದೆ ಅವೆಲ್ಲ ಬ್ರೇಕ್ ಮಾಡು, ನಿನ್ನ ಬೇಕಾಗಿರುವಂತ ನಿನ್ನ ಹಿಂಬಾಲಕರನ್ನ ತಗೊಂಬ, ಪ್ರೆಸಿಡೆಂಟ್ ಮಾಡು, ಸೆಕ್ರೆಟರಿ ಮಾಡು, ಇಲ್ಲ ಯಾವ್ದನ ಅಧಿಕಾರಿನ ತಗೊಂಬ, ಪ್ರೆಸಿಡೆಂಟ್ ಮಾಡು, ಸೆಕ್ರೆಟರಿ ಮಾಡು. ನೀನ್ ಯಾರನ್ನೇನ್ ಮಾಡಿದ್ರು ನಾವು ಬಿಡಲ್ಲ. ಗೋವಿಂದರಾಜು, ಅನಂತರಾಜು, ಇನ್ನೂ ನೋಡಿವ್ರಂತೆ, ಇದನ್ನ ಈಗ ಶುರುವಾಗಿರೋದು, ಇನ್ನೂ ನೋಡಿವ್ರಂತೆ ವಿತ್ ಡಾಕ್ಯುಮೆಂಟ್ ಏನೇನ್ ನಾನು ಬಿಡ್ತೀನಿ, ಏನೇನ್ ನಾನು ಮಾಹಿತಿ ಜನಗಳು ಕೊಡ್ತೀನಿ, ಯಾವ್ಯಾವ ರೀತಿ ನಿಮ್ಮನ್ನ ಎಕ್ಸ್ಪೋಸ್ ಮಾಡ್ತೀನಿ, ಯಾವ್ಯಾವ ರೀತಿ ನಾನು ಲೀಗಲ್ ಆಗಾಗ್ಲಿ, ಪೊಲಿಟಿಕಲ್ ಆಗ್ಲಿ, ಇನ್ನೊಂದು ವಿಚಾರದಲ್ಲಾಗ್ಲಿ, ಯಾವ ವಿಚಾರದಲ್ಲೂ ನಾನು ಬಿಡಲ್ಲ. ಗೋವಿಂದರಾಜ್ ಅವರೇ, ನಿಮ್ಗೆ ಸ್ಪೋರ್ಟ್ಸ್ ಇಂದ ಇವತ್ತು ನೀವು ಏನ್ ಸ್ಥಾನಮಾನ ಪಡ್ಕೊಂಡಿದ್ದೀರಾ, ಇದೆಲ್ಲದಕ್ಕೂ ಕಾರಣ ನಮ್ ಸ್ಪೋರ್ಟ್ಸ್. ಈ ಸ್ಪೋರ್ಟ್ಸ್ ಇಟ್ಕೊಂಡು ನೀವು ಎತ್ತರಕ್ಕೆ ಬೆಳೆದಿದ್ದೀರಾ. ಬೆಳೆದ ಮೇಲೆ ಈ ಸ್ಪೋರ್ಟ್ಸ್ಗೆ ನೀವು ಅನ್ಯಾಯ ಮಾಡೋದು, ಈ ಸ್ಪೋರ್ಟ್ಸ್ ಮೆನ್ಗೆ ಅನ್ಯಾಯ ಮಾಡೋದು ದೇವ್ರು ಮೆಚ್ಚುತ್ತಾನ? ನಿಮ್ಮ ಕೆಲ್ಸನೇ ನೀವು ಸರಿಯಾಗಿ ಮಾಡ್ತಾ ಇಲ್ಲ ರೀ. ಇನ್ ಬೇರೆಯವ್ರ ಅಸೋಸಿಯೇಷನ್ ಉಸುಬ್ರ ಕಟ್ಕೊಂಡು ನಿಮ್ಗೆ ಏನ್ರಿ ಆಗ್ಬೇಕಾಗೈತೆ ಗೋವಿಂದರಾಜು, ಅನಂತರಾಜು ಅವ್ರೆ? ನಿಮ್ಮ ಮನೆ, ನಿಮ್ದು ಒಲಿಂಪಿಕ್ ಅಸೋಸಿಯೇಷನ್, ನಿಮ್ ಬಾಸ್ಕೆಟ್ ಬಾಲ್ ಫೆಡರೇಷನ್, ನಿಮ್ ಬಾಸ್ಕೆಟ್ ಬಾಲ್ ಅಸೋಸಿಯೇಷನ್, ಅವುಗಳನ್ನ ಸೆಟ್ರೈಟ್ ಮಾಡ್ಕೊಳ್ರಿ. ನಿಮ್ಗೆ ಯಾಕ್ರಿ ಬೇರೆಯವ್ರ ಅಸೋಸಿಯೇಷನ್ ವಿಚಾರ? ಇನ್ನೊಬ್ಬರ ಮನೇಲಿ ಏನ್ ನಡೀತಾ ಐತೆ ಅಂತ ಬಗ್ಗಾಕ್ ನೋಡ್ತಾ ಇದೀರಾ. ನಿಮ್ ಮನೆ ಒಳಗಡೆ ಎಲ್ಲಾನೇ ಹೋಗ್ಬಿಟ್ಟೈತೆ, ನಿಮ್ ಮನೇಲಿ ಯಜ್ಞ ಬಿದ್ದೈತೆ, ಅದನ್ನ ನೋಡ್ರಿ. ಏನ್ ಮಾಡಿದ್ರು ಅಷ್ಟೇ ರೀ, ನಿಮ್ಮನ್ನ ಡಾಕ್ಯುಮೆಂಟ್ ವೈಸ್ ಲೀಗಲ್ಲಿ ನಿಮ್ಮನ್ನ ಯಾವ ರೀತಿ ನಿಮ್ಮನ್ನ ಎಕ್ಸ್ಪೋಸ್ ಮಾಡ್ತೀನಿ ನಿಮ್ಮಿಬ್ಬರನ್ನ ಅನ್ನೋದನ್ನ ನೀವು ಕಾದ್ ನೋಡ್ರಿ ರೀ. ಅನಂತರಾಜು ಸೋಮಶೇಖರಪ್ಪನ ಕಾಲದಲ್ಲೇ ಅವ್ನ ಅನಂತರಾಜುನ್ ಕಳ್ಸೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ವಿ ರೀ. ಅವನು ಬಂದು ಮಲ್ಲೇಶ್ ಜೊತೆ ಸೇರ್ಕೊಂಡ, ಆಮೇಲೆ ಜಾಯಿಂಟ್ ಸೆಕ್ರೆಟರಿ ಆಗಿ ಮಲ್ಲೇಶ್ಗೆ ಬೆನ್ನಿಗೆ ಇರಿದ್ಬಿಟ್ಟು ಮಲ್ಲೇಶನ್ ಮುಗಿಸ್ಬಿಟ್ಟು ಬಂದ್ ಕೂತ್ಕೊಂಡು 6 ಟರ್ಮ್ 7 ಟರ್ಮ್ ಇಂದ ಮಜಾ ಮಾಡ್ತಾ ಅವ್ನು. ಅವ್ನ್ ಯಾವ ಸ್ಪೋರ್ಟ್ಸ್ ಮ್ಯಾನ್ ರೀ? ಅವ್ನ್ ನನ್ಗೆ ಒಂದ್ಸಾರಿ ಒಂದು ತೋರಿಸ್ಬೇಕು. ಸಾರ್ವಜನಿಕ ಜೀವನದಲ್ಲಿ ನಾವು ಬೇಕಾದ್ರೆ ಒಂದು ಪಬ್ಲಿಕ್ ಡಿಬೇಟ್ ಮಾಡೋಣ ಇಬ್ರು. ನೀವಿಬ್ರು ಯಾವ ಸ್ಪೋರ್ಟ್ಸ್ ಮ್ಯಾನ್, ಯಾವ ಸ್ಪೋರ್ಟ್ಸ್ ಇದರಿಂದ ನೀವು ಬಂದಿದ್ದೀರಾ, ಏನು ನಿಮ್ಮ ಸ್ಪೋರ್ಟ್ಸ್ಗೆ ಕಾಂಟ್ರಿಬ್ಯೂಷನ್ ಅನ್ನೋದು ನೀವಿಬ್ರು ಹೇಳ್ಬೇಕು. ಸೊ ನೀವಿಬ್ರು ಇಷ್ಟ ದಿನ ಏನೇನ್ ನಿಮ್ಮ ಆಟಗಳು ಎಲ್ಲ ಆಡಿದ್ರಿ ಅವೆಲ್ಲದಕ್ಕೂ ಕಡಿವಾಣ ಹಾಕಿ ಹಾಕ್ತಿವಿ, ನಿಲ್ಸೇ ನಿಲ್ಲಿಸ್ತೀವಿ, ನಿಮ್ಮನ್ನ ಎಕ್ಸ್ಪೋಸ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ನೀವು ಇನ್ನೂ ಹೆಚ್ಚಿಗೆ ಡ್ಯಾಮೇಜ್ ಆಗೋದನ್ನ ತಪ್ಪಿಸ್ಕೊಬೇಕು ಅಂದ್ರೆ ನೀವೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡೋದು ಒಳ್ಳೇದು ಗೋವಿಂದರಾಜ್ ಅವ್ರೆ, ಅನಂತರಾಜ್ ಅವ್ರೆ. ಇಲ್ಲ ಅಂದ್ರೆ ಇನ್ನ ಮುಂದಕ್ಕೆ ಬಹಳ ಬಹಳನೇ ಬಿಡ್ತಾ ಇರ್ತೀವಿ ಅಂತ. ನಿಮ್ಗಿದು ಏನೊಂದು ಎಚ್ಚರಿಕೆ ಗಂಟೆ ಹಾಕಿ ನೀವು ತಗೊಂಡು ನೀವೇ ನೈತಿಕ ಹೊಣೆ ಹೊತ್ಕೊಂಡು ಬಿಟ್ಟು ಹೊಸ ಜನರೇಷನ್ ಬಿಡಿ, ಅವಕಾಶ ಕೊಡಿ, ನಡೆಸಲಿ ಅಂತ. ಎಲ್ಲ ಅಸೋಸಿಯೇಷನ್ಗಳು, ಆಫೀಸ್ಗಳು ಎಲ್ಲಾರು ಬೆಳಿಗ್ಗೆಯಿಂದ ಸಂಜೆವರೆಗೂ ಆಫೀಸಲ್ಲಿ ಇರ್ತಾರೆ. ಅದೇನ್ರಿ ಆ ಒಲಿಂಪಿಕ್ ಅಸೋಸಿಯೇಷನ್ ಅಲ್ಲಿ 7 ಗಂಟೆ ಮೇಲೆ ಆಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲ ರಾತ್ರಿ 9-10 ಗಂಟೆವರೆಗೂ ಆಕ್ಟಿವಿಟೀಸ್ ಇರ್ತೈತೆ. ಏನೇನೋ ಜನ ಅಂತೂ ಬೇಡ ಬಲ್ಲು ಮೂಲಗಳು ಹೇಳೋ ವಿಚಾರಗಳು ಹೇಳಿದ್ರೆ ನಮ್ಗೆ ಒಂಥರ ಶಾಕಿಂಗ್ ಆಗ್ತೈತೆ ಅಂತ. ಒಲಿಂಪಿಕ್ ಆಫೀಸಲ್ಲಿ ಈ ರೀತಿ ಎಲ್ಲ ಆಕ್ಟಿವಿಟೀಸ್ ಆಗುತ್ತಾ ಅಂತ. ನಾವೆಲ್ಲ ಅಸೋಸಿಯೇಷನ್ ಬಂದ್ರೆ 1 ಅವರ್ 2 ಅವರ್ ಇಲ್ಲ ಸಂಜೆವರೆಗೂ ನಮ್ದೇನೈತೋ ಕೆಲಸ ನೋಡ್ಕೊಂಡು ಹೋಗ್ತೀವಿ. ಬಟ್ ಇಲ್ಲಿ ಏನ್ರಿ 7:30 8 ಗಂಟೆ ಮೇಲೆ ಆಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ, ರಾತ್ರಿ ಸ್ಟಾರ್ಟ್ ಆದ್ರೆ 11 12 ಗಂಟೆವರೆಗೂ. ಅದೇನ್ ನಡೀತೈತೆ ಒಲಿಂಪಿಕ್ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅಂತ. ಬೇರೆ ಬೇರೆಯವರೆಲ್ಲ ಏನೇನೋ ಬೇರೆ ಬೇರೆ ತರ ಹೇಳ್ತಾರೆ ಅಂತ. ನೋಡೋಣ, ಮುಂದೆ ಬರೋ ದಿನಗಳಲ್ಲಿ ಕೆಲವು ಮಾಹಿತಿಗಳೆಲ್ಲ ಕಲೆಕ್ಟ್ ಮಾಡಿದೀನಿ, ಅದನ್ನು ಶೇರ್ ಮಾಡೋಣ ಜನಗಳ ಹತ್ರ ಅಂತ. ಗೋವಿಂದರಾಜ್ ಅವರೇ, ಅನಂತರಾಜ್ ಅವರೇ, ಇಷ್ಟು ವಿಚಾರ ಹೇಳಿದ್ದೀನಿ. ಆ ಕೋಚಸ್ ವಿಚಾರದಲ್ಲಿ, ಅವ್ರ ಕನ್ಫರ್ಮೇಶನ್ ವಿಚಾರದಲ್ಲಿ, ಅವ್ರ ಸ್ಯಾಲ್ರಿ ಇನ್ಕ್ರೀಸ್ ಆಗೋ ವಿಚಾರದಲ್ಲಿ ಇನ್ನೂ ತೊಂದರೆ ಕೊಟ್ಕೊಂಡು ನೀನ್ ಓಡಾಡ್ತೀನಿ ಅಂದ್ರೆ ಅದು ಈ ಸಾರಿ ಅಂತೂ ಭಾರಿ ವಿಕೋಪಕ್ಕೆ ಹೋಗುತ್ತೆ, ಬಹಳ ತೊಂದರೆ ಆಗ್ತೈತೆ. ಇನ್ನೇನಾದ್ರೂ ನೀನ್ ಆ ಕೋಚಸ್ ಅಮಾಯಕರಿಗೆ ಏನಾದ್ರೂ ತೊಂದರೆ ಕೊಟ್ಟು, ಬೇರೆ ಬೇರೆ ಅಸೋಸಿಯೇಷನ್ಗೆ ತೊಂದರೆ ಕೊಟ್ಟು, ನಿನ್ನ ಹಿಂಬಾಲಕರನ್ನ, ನಿನ್ನ ಬಕೆಟ್ಗಳು ಮಗ್ಗುಗಳನ್ನ ತಂದು ಅಲ್ಲಿ ಕೂಡ್ಸಿ ಗೇಮ್ಗಳನ್ನ ಸಾಯಿಸ್ಬೇಕು ಅಂತ ನೀನೇನಾದ್ರೂ ಅನ್ಕೊಂಡ್ರೆ ಅದು ನಿನ್ನ ಮುಟ್ಟಾಳ್ತನ. It is your foolishness. ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಾನು ಇಷ್ಟು ಕಡ ಖಂಡಿತವಾಗಿ ಹೇಳ್ತಾ ಇದ್ದೀನಿ ಅಂದ್ರೆ ನನ್ನ ಹತ್ರ ಅಷ್ಟು ಮೆಟೀರಿಯಲ್ ಐತೆ, ಏನು ಮಾಡೋಕ್ಕಾಗಲ್ಲ. ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. Thank you.